ಹೆಂಗ್ ಹೋಗಿದ್ ಕುದುರೆಲಿ? ಹೆಂಗ್ ಹೋಗಿದ್ ಕುದುರೆಲಿ ತೋರ್ಸು.
ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಂತೂ ಫುಲ್ಲು ಎಮೋಷನಲ್ ಲಾಗ್ ಅಂತಲೇ ಹೇಳ್ಬೋದು. ತುಂಬ ಮನಸ್ಸಿಗೆ ಒಂಥರ ನೋವಾಗುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ ಇವತ್ತು ನನ್ನ ಮಗಳನ್ನು ಅಂದರೆ ಹುವಿಶನ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಸೊ ಹಾಸ್ಟೆಲಲ್ಲಿ ಇದ್ದಾಳೆ ಅವಳು. 1.5 ತಿಂಗಳು ಆದಮೇಲೆ ಅವಳನ್ನ ನೋಡೋದಕ್ಕೆ ಹೋಗ್ತಾ ಇರೋದು. ಈಗಾಗಲೇ ನಿಮಗೆ ಗೊತ್ತಿದೆ ಅನಿಸುತ್ತೆ, ಮುಂಚೆ ಎಲ್ಲ ವಿಡಿಯೋಸ್ ಹಾಕಿದ್ದೀನಿ, ಅವಳನ್ನ ಹಾಸ್ಟೆಲಿಗೆ ಬಿಟ್ಟಿದ್ದಾಗಿರ್ಬೋದು, ಸೊ ಅವಳ ಜೊತೆ ಮಾತಾಡಿರೋದಾಗಿರ್ಬೋದು. ಸೊ ಫಸ್ಟ್ ಟೈಮು 1.5 ತಿಂಗಳು ಆದಮೇಲೆ ಅವಳನ್ನ ನೋಡೋಕ್ಕೆ ಹೋಗ್ತಾ ಇರೋದು. ನಮಗಂತೂ ಅವಳನ್ನ ನೋಡಬೇಕು ತುಂಬ ಆಸೆ ಆಗ್ತಾಯಿತ್ತು, ನೋಡಬೇಕು ನೋಡಬೇಕು ಅಂದ್ಬಿಟ್ಟು. ಫಸ್ಟ್ ಟೈಮು ಇಷ್ಟು ವರ್ಷಕ್ಕೆ ಅವಳನ್ನ ಇಷ್ಟು ದಿವಸ ನೋಡದೆ ಬಿಟ್ಟಿರೋ ಅಂಥದ್ದು. ಫೋನಲ್ಲೂ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ, ಫೋನ್ ಕೂಡ ಜಾಸ್ತಿ ಕೊಡೋದಿಲ್ಲ ಅವರು, ವಾರಕ್ಕೊಂದೇ ಸಲ ಫೋನ್ ಕೊಡೋದು. ಹಾಗಾಗ್ಬಿಟ್ಟು ತುಂಬ ಮಾತಾಡೋದಿದೆ, ಹೇಗಿದ್ದಾಳೆ ಏನು ಕೇಳಬೇಕು ಅಂತ ಅಂದ್ಬಿಟ್ಟು ತುಂಬ ಕಾತರ. ಅವಳು ಅಷ್ಟೇ ಆತುರದಿಂದ ಕಾಯ್ತಾ ಇರ್ತಾಳೆ ಅಂತ ಅಂದ್ಕೊಂಡು ಹೊರಟ್ವಿ. ಸೊ ಅವಳಿಗೆ ಮೀಟ್ ಮಾಡೋಕ್ಕಿದ್ದಿದ್ದ ಟೈಮಿಂಗ್ಸು ಮಧ್ಯಾಹ್ನದ ಮೇಲಿತ್ತು. ಹಾಗಾಗ್ಬಿಟ್ಟು ನಾವು ಮಾರ್ನಿಂಗೇ ಹೊರಟಿದ್ವಿ. ಸೊ ಮಾರ್ನಿಂಗ್ ಏನಕ್ಕೆ ಅಂತಂದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಹಾಗೆ ಹೋಗ್ತಾ ಪೆಟ್ರೋಲ್ ಹಾಕಿಸ್ಕೊಂಡು, ಸಾರಿ ಡೀಸೆಲ್ ಹಾಕಿಸ್ಕೊಂಡು ಸೊ ನಾವು ಹೊರಟ್ವಿ. ತುಂಬಾ ಒಂಥರ ಎಕ್ಸೈಟ್ಮೆಂಟು, ಖುಷಿ. ಲೋಕ್ಷ ಅಂತನೂ ಹುವಿಶನ್ ನೋಡ್ತೀನಿ ಹುವಿಶನ್ ನೋಡ್ತೀನಿ, ಹೂವಿನ ನೋಡ್ತೀನಿ ಅಂತ ಅಂದ್ಕೊಂಡು ಫುಲ್ಲು ಖುಷಿ ಖುಷಿಯಾಗಿ ಕುಣಿತಾ ಇದ್ದ. ಸೊ ನಾವು ದೊಡ್ಡವರಾಗಿರೋದ್ರಿಂದ ಕುಣಿಯೋಕ್ಕಾಗೋದಿಲ್ಲ, ಬಟ್ ಅಷ್ಟೇ ಖುಷಿ ನಮಗೂ ಇತ್ತು. ತುಂಬಾ ಅನ್ನಿಸ್ತಾ ಇತ್ತು ನೋಡಬೇಕು ಅವಳನ್ನ ಮೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಮಕ್ಕಳನ್ನ ಈ ಥರ ದೂರ ಬಿಟ್ಟಿರಬೇಕಾಗತ್ತೆ, ಬಿಟ್ಟಿರ್ತೀವಿ. ಸೊ ಎಲ್ಲೋ ಒಂದು ಕಡೆಗೆ ಇದೆಲ್ಲ ಬೇಕಾ ಅನಿಸುತ್ತೆ, ಬಟ್ ಆದರೂ ಓದೋದಿಕ್ಕಲ್ವ ಕಳಿಸಿರೋದು ಅನ್ನೋ ಥರ. ಸೊ ಟೋಲ್ ಪಾಸ್ ಆದ್ವಿ. ಮನೇಲೇನು ತಿಂಡಿ ಮಾಡಿಲ್ಲದೆ ಇರೋ ಕಾರಣ ಅಲ್ಲೇ ಹೋಗ್ತಾ ಇಡ್ಲಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಹೋಟೆಲಲ್ಲಿ ಒಂದು ಇಡ್ಲಿ ಒಂದು ವಡೆ ತೊಗೊಂಡು ತಿನ್ಕೊಂಡು ಸೊ ಹೊರಟ್ವಿ. ಹಾಗೆ ನಾವು ತಿಂಡಿ ತಿನ್ಕೊಂಡು ಬಂದಿದ್ದು ಯಡಿಯೂರಿಗೆ, ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ತುಂಬ ಜನ ಹೇಳ್ತಾರೆ ಕಿವಿ ನೋವಿದ್ರೆ ಅಥವಾ ಕತ್ತತ್ರ ಏನಾದರೂ ಗಂಟಾಗ್ತಿತ್ತು ಅಂತಂದರೆ ಈ ಸ್ವಾಮಿಗೆ ಹರಕೆ ಮಾಡಿಕೊಂಡ್ರೆ ಅದು ಹುಷಾರಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ಅದೇ ಕಾರಣಕ್ಕೆ ಇವತ್ತು ದೇವಸ್ಥಾನಕ್ಕೆ ಬಂದಿರೋದು. ಲೋಕ್ಷ ಯಾವಾಗಲೂ ಕಿವಿ ಕೆಳಗಡೆಗೆ ನೋವು ಅಂತ ಇದ್ದ, ಸಣ್ಣ ಗಂಟು ಥರ ಆಗ್ತಾಯಿತ್ತು.
ಅದು ಗಂಟು ಬರ್ತಾಯಿತ್ತು, ಮತ್ತು ಹಂಗೆ ಅದ್ರಟ್ಕದೇ ಹೋಗ್ತಾಯಿತ್ತು. ಸ್ವಲ್ಪ ಕಿವಿ ನೋವು, ಕಿವಿ ಅಂದರೆ ಕಿವಿ ಕೆಳಗಡೆಗೆ ಸೀತಕ್ಕಾಗುತ್ತಲ್ಲ, ಆ ಥರ ಗಂಟು ಥರ ಆಗ್ತಾಯಿತ್ತು. ಸೊ ನಮ್ಮೂರಲ್ಲೊಬ್ಬರು ಹೇಳಿದ್ರು, ಈ ಥರ ಸಿದ್ಧಲಿಂಗೇಶ್ವರ ಸ್ವಾಮಿಗೆ ಹರಕೆ ಮಾಡ್ಕೊಳ್ಳಿ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗ್ಬಿಟ್ಟು ನಾನು ಹರಕೆ ಮಾಡಿಕೊಂಡು ಇವತ್ತು ದೇವಸ್ಥಾನಕ್ಕೆ ಲೋಕ್ಷನ್ನು ಕರ್ಕೊಂಡು ಬಂದಿದ್ದೀನಿ.
ಕತ್ತೆ ನನಗೆ ತುಂಬಾ ಇಷ್ಟ ಆಯ್ತು. ನಮ್ಮಮ್ಮ ಮಾತಾಡ್ಸಕ್ಕೆ ಇರಲಿಲ್ಲ. ಅದೆಷ್ಟು ಫೋಟೋ ಗೊತ್ತಾ?
ಕತ್ತೆನಾ ಕತ್ತೆನಾ ಕತ್ತೆನಾ?
ಅನ್ನೋದೇನು ಮಾಡವ.
ಏ ಕರೀತೈತೆ ಬಾ ಬಾ ಅಂತ ಲಕ್ಷ. ಈ ಕರೀತ್ ಫಸ್ಟು.
ಅಲ್ಲಿಂದ ಗಾಡಿ ನಿಲ್ಲಿಸ್ಬಿಟ್ಟು ದೇವಸ್ಥಾನದ ಕಡೆ ಬಂದ್ವಿ. ಇದೇ ನೋಡಿ ಆ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಅಂದರೆ ಒಳ್ಳೆ ತುಂಬ ಫೇಮಸ್ ಇರುವಂಥ ದೇವಸ್ಥಾನ. ಸೊ ನಾವು ಕೈಕಾಲು ತೊಳ್ಕೊಂಡು ಪೂಜೆ ಸಾಮಾನು ತೊಗೊಂಡು ಅಲ್ಲಿಂದ ಸ್ವಾಮಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಸೋಕೆ ಬಂದ್ವಿ. ನಿಮ್ಮ ಎದುರುಗಡೆ ಕಾಣಿಸ್ತಾ ಇರೋದೇ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಹತ್ರದಿಂದ ವಿಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ. ಸೊ ಹಾಗಾಗ್ಬಿಟ್ಟು ದರ್ಶನ ಆದಮೇಲೆ ಆಚೆ ಬಂದುಬಿಟ್ಟು ಸೊ ಲೈಟಾಗಿ ಸ್ವಲ್ಪನೇ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ಅಲ್ಲೆಲ್ಲ ಬೋರ್ಡ್ ಹಾಕ್ಬಿಟ್ಟಿದ್ರು, ಫೋನ್ ಯೂಸ್ ಮಾಡೋಂಗಿಲ್ಲ, ವಿಡಿಯೋ ತೊಗೊಳಂಗಿಲ್ಲ ಅಂದ್ಬಿಟ್ಟು. ನೋಡಿ ಸ್ವಾಮಿ ಫುಲ್ಲು ಬೆಳ್ಳಿನಲ್ಲೇ ಇದೆ ಅದು, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸೊ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಆಚೆ ಬಂದ್ವಿ ವಾಪಸ್ಸು. ಲೋಕ್ಷ ಹೋಗ್ಬೇಕಾದ್ರೇ ಕುದುರೆ ನೋಡಿದ್ದ, ಕುದುರೆ ರೈಡ್ ಹೋಗಬೇಕು ಹೋಗಬೇಕು, ಕುದುರೆ ಮೇಲೆ ಹತ್ಸು ಅಂದ್ಬಿಟ್ಟು ತುಂಬಾ ಹಠ ಮಾಡ್ತಾಯಿದ್ದ. ಸೊ ದೇವಸ್ಥಾನದೊಳಗೆ ಹೋಗಿ ಬಂದಮೇಲೆ ಆಮೇಲಿಂದ ನಿನ್ನ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ಆಚೆ ಬಂದಮೇಲೆ ಮತ್ತೆ ಅದೇ ಕುದುರೆ ಕಡೆಗೆ ಹೋಗ್ತಾ ಇದ್ದ. ನನಗೆ ಕುದುರೆ ಮೇಲೆ ಕೂರಿಸು, ಕುದುರೆ ಮೇಲೆ ನಾನು ಹೋಗಬೇಕು ಅಂತ ಅಂದ್ಬಿಟ್ಟು. ಸರಿ ಆಯಿತು, ನೀನು ಅಷ್ಟೊಂದು ಕೇಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಕುದುರೆ ಮೇಲೆ ಕೂರಿಸ್ಬಿಟ್ಟು ಒಂದು ರೌಂಡ್ ಅಷ್ಟೇನೆ ಹಂಗೆ ಹೋಗಿ ಆ ಕಾರ್ ಹತ್ರ ಅಲ್ಲಿ ರೌಂಡ್ ಹಾಕ್ಕೊಂಡು ಬರ್ತಾರೆ ಅಷ್ಟೇ. ನೋಡಿದ್ರೆ 100 ರುಪಿ ತೊಗೊಂಡ್ರು. ಸೊ ಕುದುರೆ ಮೇಲೆ ಕೂರಿಸ್ಬಿಟ್ಟು ಅವನಿಗೂ ಖುಷಿ ಪಡಿಸಿ ಅಲ್ಲಿಂದನ ಹೊರಟ್ವಿ. ಸೊ ಅಷ್ಟೊತ್ತಿಗಾಗಲೇ 12 ಗಂಟೆ ಆಗೋಗ್ಬಿಟ್ಟಿತ್ತು. 1 ಗಂಟೆಗೆ ವಿಷಯನ ಮೀಟ್ ಮಾಡೋಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಸೊ ಅಲ್ಲಿಂದ ನಾವು ಹೊರಟಿದ್ದಾಯಿತು.
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು, ಅಷ್ಟೊಂದು
ಹಾ,
ಹಿಂಗೆ
ಹೆಂಗೆ ಹೆಂಗೆ ಕುದುರೆಲಿ ಹೋಗಿದ್ ನೀನು?
ಅದು ಹೆಂಗ್ ಗೊತ್ತಾ?
ಹೆಂಗ್ ಹೋಗಿದ್ ಕುದುರೆಲಿ? ಹೆಂಗ್ ಹೋಗಿದ್ ಕುದುರೆಲಿ ತೋರ್ಸು.
ಅಲ್ಲೇ ಇದ್ದಂಥ ಕಲ್ಯಾಣಿ ನೋಡಿಕೊಂಡು ಸೊ ಹೊರಟ್ವಿ. ತುಂಬಾ ನೀರಿತ್ತು, ತುಂಬ ನೀರಿತ್ತು ಕಲ್ಯಾಣಿಲಿ. ನೋಡೋದಕ್ಕೆ ಪ್ರಶಾಂತವಾಗಿ ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ನಾವು ಹೊರಟಿದ್ದು ಹುವಿಶ college ಕಡೆಗೆ. ಸೊ ಎಷ್ಟು ಜನ ಅಂತ ಅಂದರೆ ಮೊದಲು 9 ಗಂಟೆಯಿಂದ 12 ಗಂಟೆವರೆಗೂ ಚಿಕ್ಕ ಮಕ್ಕಳು ಪೇರೆಂಟ್ಸ್ನ ಕರೆದಿದ್ರು. ಸೊ 1 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ದೊಡ್ಡ ಮಕ್ಕಳು ಪೇರೆಂಟ್ಸ್ನ ಕರೆದಿದ್ರು. ಎಷ್ಟು ರಶ್ ಇತ್ತು ಅಂತ ಅಂದರೆ ನೋಡಿ, ಅಲ್ಲಿ ಬರ್ತಾ ಇರೋ ಕಾರ್ಗಳೆಲ್ಲದೂ ಸೊ ಕಾಲೇಜಿಂದ ಬರ್ತಾ ಇರೋ ಅಂಥದ್ದೇನೆ. ಸೊ ನಿಮಗೆ ಮುಂದೆ ಹೋಗ್ತಾ ತೋರಿಸ್ತೀನಿ ಎಲ್ಲ ಮಕ್ಳುಗಳ್ನೂ ನೋಡೋದಕ್ಕೋಸ್ಕರ. ನೋಡಿ, ಇದಿಷ್ಟೂ college ಮುಂದೆ ಹತ್ತತ್ರ ಒಂದು ಅರ್ಧ ಕಿಲೋಮೀಟರಷ್ಟು ದೂರದಲ್ಲಿ ನಿಂತ್ಕೊಂಡಿದ್ದಂಥ ವೆಹಿಕಲ್ಸ್ಗಳು. ಸೊ 2 ವೀಲರು, 4 ವೀಲರ್ಸು ಮತ್ತು ಬಸ್ಗಳಲ್ಲೆಲ್ಲ ಬಂದಿದ್ದರು. ಸೊ ನೋಡ್ತಾ ಇದ್ರಂತೂ ಅಯ್ಯೋ ದೇವ್ರೇ ಅಂತ ಅನ್ಸೋದು. ನಾವು ಕೂಡ ಅಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಸೊ ಹೊರಟ್ವಿ ಒಳಗಡೆಗೆ. ಏನೇನೋ ಐಟಮ್ಗಳು ತೊಗೊಂಡು ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಮೀಟ್ ಮಾಡ್ತಾಯಿದ್ದೀವಿ 1.5 ತಿಂಗಳ ಆದಮೇಲೆ ಅಂತ ಅಂದ್ಬಿಟ್ಟು ಎಲ್ಲ ಪೇರೆಂಟ್ಸು ಬಂದರು. ನಾವು ವಿಷನ್ ಕ್ಲಾಸ್ ರೂಮ್ ಹತ್ರ ಹೋದ್ವಿ. ಹೋದ ತಕ್ಷಣ ಅವಳು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿಬಿಟ್ಟು ಅಳ್ತಿದ್ದವಳು ಸಡನ್ನಾಗಿ ನಗಕ್ಕೆ ಶುರು ಮಾಡಿಬಿಟ್ಲು. ಅಲ್ಲಿಂದನ ನಾನು ವಿಷನ್ ಕರ್ಕೊಂಡು ಆಚೆ ಬಂದ ತಕ್ಷಣ ನಮ್ಮಮ್ಮ ಮತ್ತು ನಮ್ಮ ಆಂಟಿನೂ ಕರ್ಕೊಂಡೋಗಿದ್ವಿ. ಅವಳನ್ನ ನೋಡಿ ಅವರು ಕೂಡ ಅಳೋಕ್ಕೆ ಶುರು ಮಾಡಿಬಿಟ್ರು. ಎಷ್ಟೊಂದು ದಿವಸ ಆಗೈತೆ ನೋಡಿ, ಎಲ್ಲರನ್ನೂ ಬಿಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ತಪ್ಕೊಂಡು ಮುದ್ದು ಮಾಡಿ ಫುಲ್ಲು ಅಳೋಕ್ಕೆ ಶುರು ಮಾಡಿದ್ರು. ಲೋಕ್ಷ ಅಂತೂ ತುಂಬಾ ಹಿಂಸೆ ಕೊಡ್ತಾ ಇದ್ದ ಅವಳಿಗೆ.
ತಮ್ಮ ಪ್ರೀತಿಯಿಂದ ಒಂದು ಮುತ್ತು ಕೊಟ್ಟರೆ ಬೇಡ ಅಂತ.
ಸ್ಟ್ಯಾಂಡರ್ಡ್ ಆಗಿ ಹೇಳ್ಕೊಂಡ್ಲ. ಸುಮ್ಮನೆ ಇರು.
ಹುವಿಶ ಜೊತೆ ಮಾತಾಡಿಕೊಂಡು ಅವಳಿಗೆ ಏನು ಬೇಕೋ ಕೊಡಿಸ್ಬಿಟ್ಟು, ಅವಳು ಏನೇನೇನು ಹೇಳಿದ್ಲೋ ಎಲ್ಲವುದು ತೊಗೊಂಡೋಗ್ಬಿಟ್ಟು ಅವಳಿಗೆ ಕೊಟ್ಬಿಟ್ಟು ಹೊರಡೋ ಅಂಥ ಟೈಮ್ ಬಂತು. ಅಲ್ಲಿ 4 ಗಂಟೆ ಆದ ತಕ್ಷಣ ಒಂದು ದೊಡ್ಡ ಸೈರನ್ ಕೂಗೋಕ್ಕೆ ಶುರು ಮಾಡ್ತು. ಆ ಸೈರನ್ ಕೂಗಿದ ತಕ್ಷಣವೇ ಹುವಿಶ ಅಳೋಕ್ಕೆ ಶುರು ಮಾಡಿಬಿಟ್ಲು. ಹೊಟ್ಟೆ ಎಲ್ಲ ಉರಿದೋಗ್ಬಿಡ್ತು. ಸೊ ನೀವು ಹೊರಟೋಗ್ಬಿಡ್ತೀರ, ನಾನು ಒಬ್ಬಳೇ ಆಗೋಗ್ಬಿಡ್ತೀನಿ, ನೀವೇ ನಿಮ್ಮನ್ನೆಲ್ಲ ಬಿಟ್ಟಿರೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ನಗ್ನಗ್ತಾ ಚೆನ್ನಾಗಿ ಮಾತಾಡ್ಕೊಂಡಿದ್ದವಳು ಸಡನ್ನಾಗಿ ಅಳೋಕ್ಕೆ ಶುರು ಮಾಡಿಬಿಟ್ಲು. ಸಖತ್ತು ಬೇಜಾರಾಗೋಯ್ತು. ಸರಿ ಆಯಿತು ಹುವಿಶ, ಇನ್ನೊಂದು ಸ್ವಲ್ಪ ದಿವಸ ಅಲ್ವಾ, ಒಂದೆರಡು ವರ್ಷ ಅಡ್ಜಸ್ಟ್ ಮಾಡ್ಕೊಂಬಿಡು ಅಂತ ಹೇಳ್ಬಿಟ್ಟು ಅವಳಿಗೆ ಸಮಾಧಾನ ಮಾಡಿಬಿಟ್ಟು ಅವಳನ್ನ ಒಳಗಡೆ ಅಂತಂದರೆ ಹಾಸ್ಟೆಲ್ ಒಳಗಡೆ ಕಳಿಸ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ಸೊ ಬರ್ತಾ ಅಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಅವಳು ಮನೆಗೆ ಕರ್ಕೊಂಡೋಗ್ರಿ, ಒಂದೆರಡು ದಿವಸ ಮನೆಗೆ ಕರ್ಕೊಂಡೋಗ್ರಿ, ನನಗೆ ಮನೆಗೆ ಬರಬೇಕು ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು ತುಂಬ ಕೇಳ್ಕೊತಾ ಇದ್ಲು. ಅಲ್ಲಿ ಪರ್ಮಿಷನ್ ಕೊಡೋದಿಲ್ಲ ಮನೆಗೆ ಕರ್ಕೊಂಡೋಗೋದಕ್ಕೆ, ಸುಮ್ಮನೆ ಸುಮ್ಮನೆ ಎಲ್ಲದಕ್ಕೂ ಕಳಿಸೋದಿಲ್ಲ. ನೆಕ್ಸ್ಟು ಹಬ್ಬ ಇದೆ, ಹಬ್ಬಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ರು ಕೇಳಿದ್ಕೆ. ಸೊ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ತುಂಬ ನೋವಿನಿಂದ ಮನೆ ಕಡೆ ಹೊರಟ್ವಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತ, ನಿಮ್ಮೆಲ್ಲರ ಸಪೋರ್ಟು ಯಾವಾಗಲೂ ನಮ್ಮ ಮೇಲಿರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.